A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿಯ ಬಸವೇಶ್ವರ ವೃತ್ತದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯನ್ನು ಖಂಡಿಸಿ ತಾಲೂಕು ಪಂಚಮಶಾಲಿ ಸಮಾಜದ ವತಿಯಿಂದ ಟೈರ್ಗೆ ಬೆಂಕಿ ಹಚ್ಚಿ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಭಾವಚಿತ್ರವುಳ್ಳ ಫ್ಲಾಕ್ಸ್ಗೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಎಂಎಂ ಹಂಗರಗಿ, ಕಾರ್ಯದರ್ಶಿ ಆನಂದ್ ಶಬಾದಿ, ಶಿವರಾಜ್ ಪೋಪಾಟೀಲ್, ಪ್ರವೀಣ್ ಬಿರಾದಾರ್, ಮಲ್ಲನಗೌಡ ಪಾಟೀಲ್ ಇಬ್ರಾಹಿಂಪುರ್, ಬಸವರಾಜ್ ಐರೋಡ್ಗಿ, ಮಹೇಶ್ ಕೊರಳ್ಳಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಇದ್ದರು. ವರದಿ ವಸೀಂ ಗೋಗಿ.
ಕರ್ನಾಟಕದ ಹುಲಿ ಎಂದೇ ಹೆಸರು ಪಡೆದಂಥವರು. ನಂತರ ಅವರು ತಮ್ಮ ವಾಜಪೇಯಿ ರಾಜಕೀಯದಲ್ಲಿ ಮುಂದಾಳತ್ವದಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿದು ವಾಜಪೇಯಿ ಅವರ ಒಂದು ನಂಬಿಕೆಯನ್ನು ಗಳಿಸಿಕೊಂಡಂಥವರು. ಅವರು ನಮ್ಮ 2A ಮೀಸಲಾತಿಗಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿ ನಮ್ಮ ಸಮಾಜದ ಒಂದು ಇದಕ್ಕೆ ಇನ್ಯಾರು ಶಾಸಕರು ಸಹ ಧ್ವನಿಯ ವಿಧಾನಸೌಧ ಒಳಗಡೆ ಆಗಲಿ ಹೊರಗಡೆ ಆಗಲಿ ಧ್ವನಿ ಎತ್ತಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಅವರು 2A ಮೀಸಲಾತಿಯ ಸಲುವಾಗಿ ಧ್ವನಿ ಎತ್ತುವವರು ಯಾರಾದರೂ ಇದ್ದರೆ ಬಸವಗೌಡ ಯತ್ನಾಳ್ ಅವರು ಅಂತ ಹೇಳಲಿಕ್ಕೆ ನಾನು ಒಂದು ವ್ಯಕ್ತಪಡಿಸುತ್ತೇನೆ. ಆದರೆ ಅವರು ತಮ್ಮ ರಾಜಕೀಯದಲ್ಲಿ ಯಾವುದೇ ಕಳಂಕರಹಿತವಾದಂಥ ಒಂದು ರಾಜಕೀಯ ಒಂದು ಇದು ಮಾಡಿದ್ದಾರೆ. ಅಂದರೆ ಏನು, ಆಡಳಿತವನ್ನು ನಡೆಸಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರವು, ಬಿಜೆಪಿ ಸರ್ಕಾರವು ಈ ತಂದೆ ಮಕ್ಕಳ ಒಂದು ಮಾತು ಕೇಳಿ ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಬಹಳ ಖೇದಕರ. ಅವರು ಇನ್ನೂ ಒಂದು ಇದು ಹೋಗಿ ಏನಪ್ಪಾ ಅಂತಂದ್ರೆ ವಿಚಾರಣೆ ಮಾಡಿ ಅನೇಕ ಶಾಸಕರ ಒಂದು ಅಭಿಪ್ರಾಯವನ್ನು ಕೇಳಿ ಅವರು ಉಚ್ಚಾಟನೆ ಮಾಡಬೇಕಾಗಿತ್ತು. ಆದರೆ ಸಡನ್ ಒಂದು ತಂದೆ ಮಕ್ಕಳ ಒಂದು ಮಾತು ಕೇಳಿ ಅವರ ಉಚ್ಚಾಟನೆ ಮಾಡಿದ್ದು ನಾನು ನಮ್ಮ ಸಮಾಜದ ವತಿಯಿಂದ ಖಂಡಿಸುತ್ತೇನೆ. ಅವರಿಗೆ ಈ ನಮ್ಮ ಸಮಾಜದ ವತಿಯಿಂದ ನಾನು ಅವರ ತಂದೆ ಮಕ್ಕಳಿಗೆ ಮುಂದಿನ ಇದರಲ್ಲಿ ನಮ್ಮ ಸಮಾಜದ ಒಂದು ಪಾಠ ಕಲಿಸಲು ಒಂದು ನಾವು ಈ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೊಡುತ್ತೇನೆ. ಆದರೆ ಬಸನಗೌಡ ಯತ್ನಾಳ್ ಅವರು ಮುಂದಿನ ಭವಿಷ್ಯ ಇನ್ನೂ ಉಜ್ವಲವಾಗಿ ಬೆಳೀತದಂತ ನನ್ನ ಒಂದು ಅಭಿಲಾಷೆ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಯಾರಾದರೂ ಒಂದು ಧ್ವನಿ, ಹಿಂದೂ ಇದರಲ್ಲಿ ಧ್ವನಿ ಎತ್ತಬೇಕಾದರೆ ಬಸನಗೌಡ ಯತ್ನಾಳ್ ಅವರ ಒಬ್ಬರೇ, ಉಳಿಕೆದವರು ಯಾರೂ ಅವರು ಧ್ವನಿ ಎತ್ತುತ್ತಿದ್ದಿಲ್ಲ ಹಿಂದೂ ಪರವಾಗಿ. ಅಂತಹ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡಿದ್ದು ಖಂಡನೀಯ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಗೆ ಪಕ್ಷ ಮುಖ್ಯವಲ್ಲ, ವ್ಯಕ್ತಿ ಮುಖ್ಯ, ನಮ್ಮ ಧರ್ಮ ಮುಖ್ಯ. ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಶ್ರೀಯುತ ವಿಜಯಪುರ ನಗರ ಶಾಸಕರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಈ ಬಿಜೆಪಿ ಪಕ್ಷ ಸತತ ಒಂದು 3-4 ವರ್ಷಗಳಿಂದ ಬಹಳ ಕೆಟ್ಟದಾಗಿ ನಡೆಸಿಕೊಂಡು ಬಂದಿತ್ತು. ಆದರೂ ಕೂಡ ಅವರು ಯಾವುದೇ ಒಂದು ಈ ನಾಯಿಗಳ ಮುಖ ನೋಡಬಾರದು, ನಮ್ಮ ಸಮಾಜದ ಮುಖ ನೋಡಬೇಕು, ನಮ್ಮ ಧರ್ಮದ ದಾರಿ ಬಿಟ್ಟು ಹೋಗಬಾರದೆಂದು ಆ ಪಕ್ಷದಲ್ಲಿ ಉಳಿದು ಒಂದು ಪಕ್ಷಕ್ಕಾಗಿ ಸತತ 4-5 ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಹೋದ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಟಾರ್ ಪ್ರಚಾರಕರಾಗಿ ಇಡೀ ಕರ್ನಾಟಕದಾದ್ಯಂತ ತಮ್ಮ ಪ್ರಚಾರದ ಮುಖಾಂತರ ಹಿಂದುತ್ವದ ಧ್ವನಿ ಎತ್ತಿ ಈ ರಾಜ್ಯದಲ್ಲಿ ಒಂದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಗಿ ತಿರುಗಾಡಿದಂತ ಬಸನಗೌಡ ಯತ್ನಾಳ್ ಅವರಿಗೆ ಇಂದು ಕೇಂದ್ರದ ಸರ್ಕಾರದ ಬಿಜೆಪಿ ಹೈಕಮಾಂಡ್ ಯಾವ ಒಂದು 4 ಶಕುನಿಗಳ ಮಾತು ಕೇಳಿ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿ ನೀವು ಬಸನಗೌಡರ ಭವಿಷ್ಯ ಹಾಳು ಮಾಡಲಿಲ್ಲ, ಕರ್ನಾಟಕದಲ್ಲಿಯ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದೀರಿ, ಬಿಜೆಪಿ ಪಕ್ಷವನ್ನು ನೀವು ನಾಶ ಮಾಡುತ್ತಿದ್ದೀರಿ, ನಿಮ್ಮ ಪಂಕವನ್ನು ನೀವೇ ಕಟ್ಟು ಮಾಡಿಕೊಂಡಿದ್ದೀರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಈಗ ಮೊದಲನೇದಾಗಿ ಬರುತ್ತದೆ. ಅದರಲ್ಲೇ ಗೊತ್ತಾಗುತ್ತದೆ ಬಸನಗೌಡರ ತಾಕತ್ತೇನದ ಅಂತ ಹೇಳಿ. ಮುಂದಿನ ದಿನಮಾನಗಳಲ್ಲಿ ಈ ಪಕ್ಷ ಬಿಜೆಪಿ ರಾಜ್ಯದಲ್ಲಿ ಈಗ ಬಂದಿದ್ದು 66, ಮುಂದಿನ ದಿನಮಾನಗಳಲ್ಲಿ 30 ಸೀಟ್ ಗೆದ್ದು ತೋರಿಸಲಿ ಇವರ ತಾಕತ್ತಿದ್ದರೆ. ಒಂದು ಹಿಂದೂ ಧ್ವನಿಯಾಗಿ ರಾಜ್ಯದಲ್ಲಿ ಉಳಿದಿರುವ ಏಕೈಕ ನಾಯಕ.